ತುಂಬಾ ಜನರಿಗೆ ಕವಿತಾ ಮತ್ತು ಚಂದನ್ ಯಾರು ಅಂತ ಗೊತ್ತಿರುತ್ತೆ. ಒಂದು ಟೈಮ್ ನಲ್ಲಿ ಲಕ್ಷ್ಮೀ ಬಾರಮ್ಮ ಮೂಲಕ ಸೆನ್ಸೇಷನ್ ಆದಂತ ಜೋಡಿ ಕವಿತಾ ಚಂದನ್ ಇದೀಗ ಅದ್ಭುತವಾದಂತ ಮುದ್ದಾದ ಮಗುವಿನ ಬರುವಿಕೆಯಾಗಿ ಕಾಯ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿಯೂ ಕೂಡ ಅವರ ಒಂದು ಹೆಲ್ತ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇನೆ ಚೆನ್ನಾಗಿ ಆರೋಗ್ಯವನ್ನು ಕೂಡ ಮೇಂಟೈನ್ ಮಾಡ್ಕೋತಿದ್ದಾರೆ. ಒಂದು ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಿದ್ದಾರೆ. ಇನ್ಮೇಲೆ ನಾವು ಮೂರು ಜನ ಅಂತ ಕೂಡ ಬರೆದುಕೊಂಡಿದ್ದಾರೆ. ಎಸ್ ಹೌದು, ಕವಿತಾ ಅವರು ಇದೀಗ ತುಂಬಾ ಗರ್ಭಿಣಿ. ಇದೀಗ ಒಂದು ಆ, ಅದ್ಭುತವಾದಂತ ತಾಯ್ತನವನ್ನ ಎಂಜಾಯ್ ಮಾಡೋಕೆ ಕಾಯ್ತಿದ್ದಾರೆ. ಅದೇ ರೀತಿ ಕಂಪ್ಲೀಟ್ ಆಗಿ ಈಗ ರೆಸ್ಟ್ ಅನ್ನು ಸಹ ಮಾಡ್ತಿದ್ದಾರೆ. ಸ್ವಲ್ಪ ಶೂಟಿಂಗ್ ಬ್ರೇಕ್ ಅನ್ನು ಕೂಡ ತಗೊಂಡಿರುವಂತಹ ಕವಿತಾ ಅವರು ಮನೇಲಿ ರೆಸ್ಟ್ ಮಾಡ್ತಿದ್ದಾರೆ. ಚನ್ನ ಚಂದನ್ ಅವರು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಿದ್ದಾರೆ. ಅವರು ಕೂಡ ಶೂಟಿಂಗ್ ಮುಗಿಸ್ಕೊಂಡ್ ಬರ್ಬೋದು. ಜೊತೆಗೆ ಬಿಸ್ನೆಸ್ ಕೂಡ ಇದೆ, ಹೋಟೆಲ್ ಉದ್ಯಮ, ಸಾಕಷ್ಟು ರೀತಿಯಲ್ಲಿ ಬ್ರಾಂಚಸ್ ಗಳಿದೆ, ಅದನ್ನು ಕೂಡ ನೋಡ್ಕೋತಾ ಇದ್ದಾರೆ. ಮಂಡಿ ಪಲಾವ್ ಅಂತೆಲ್ಲ ಒಂದು ಸಾಕಷ್ಟು ರೀತಿಯಲ್ಲಿ ಒಂದು ಬಿರಿಯಾನಿ ಹೋಟೆಲ್ಗಳು ಕೂಡ ಇದಾವೆ, ಅದನ್ನು ಕೂಡ ನೋಡ್ಕೋಬೇಕು. ಕವಿತಾ ಅವರು ಕೂಡ ಅಲ್ಲಿಗೆ ವಿಸಿಟ್ ಮಾಡ್ತಾರೆ. ನಟನೆಯ ಜೊತೆಗೆ ಒಂದು ಹೋಟೆಲ್ ಬಿಸ್ನೆಸ್ ಅನ್ನು ಕೂಡ ಮಾಡ್ತಿರುವಂತಹ ಚಂದನ್ ಅವರು ಕಂಪ್ಲೀಟ್ ಆಗಿ ದಿನನಿತ್ಯ ಬ್ಯುಸಿ ಆಗಿರ್ತಾರೆ. ಅದೇ ರೀತಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಅಭಿಮಾನಿಗಳಂತೂ ಫುಲ್ ಖುಷಿ ಆಗಿದ್ದಾರೆ. ಕವಿತಾ ಚಂದನ್ ಕಿರುತೆರೆಯಲ್ಲಿ ತುಂಬಾನೇ ಫೇಮಸ್, ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಚಂದನ್ ಅವರು ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಚಿರಪರಿಚಯ. ಅದೇ ರೀತಿ ಕವಿತಾ ಅವರು ಕೂಡ ಅಷ್ಟೇ ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಆದ್ರೆ ಇವರು ಕಿರುತೆರೆಯಲ್ಲಿ ಅಷ್ಟಾಗಿ ಜಾಸ್ತಿ ಫೇಮಸ್ ಆಗಿದ್ದು, ಸಿನಿಮಾದಲ್ಲಿ ಒಂದ್ ಎರಡ್ ಮೂರು ಸಿನಿಮಾಗಳನ್ನ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಓಡ್ತು ಅಷ್ಟೇನೆ, ಆ, ಜಾಸ್ತಿ ಏನೋ ವೈರಲ್ ಆಗ್ಲಿಲ್ಲ, ಪರವಾಗಿಲ್ಲ, ಒಂದು ಸಿನಿಮಾ ತಕ್ಕ ಮಟ್ಟಿಗೆ ಓಡ್ತು. ಇದೀಗ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.